ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ ನೂರ ಒಂಬತ್ತು. ಅವಳ ಪ್ರಖರವಾದ ಕಣ್ಣುಗಳನ್ನೇ ನೋಡುತ್ತಾ, ಅಂದರೆ ಅವನಿಗೆ ಭರ್ಜರಿಯಾದ ಗಿಫ್ಟ್ ಕೊಡಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀಯಾ ಅನ್ನು. ಇಷ್ಟು ಮುದ್ದಾದ ಹುಡುಗಿ ತನ್ನನ್ನೇ ಗಿಫ್ಟ್ ಮಾಡ್ತಾಳೆ ಅಂದರೆ ಅವನು ತುಂಬ ಅದೃಷ್ಟ ಮಾಡಿದ್ದಾನೆ. ಅವರ ಮಾತು ಕೇಳಿ ಅವಳು ನಾಚಿ ನೀರಾಗಿದ್ದಳು. ಮುಖ ತಗ್ಗಿತು. ಕೆನ್ನೆಗಳಲ್ಲಿ ನವಿರಾಗಿ ರಂಗು ಇಣುಕಿತು. ಕಣ್ಣರೆಪ್ಪೆಗಳು ಕೆನ್ನೆಯ ಮೇಲೆ ಮಲಗಿದ್ದವು. ಮೇಡಮ್, ನಾನು ಅರ್ಜೆಂಟಾಗಿ ನಿಮ್ಮ ಹತ್ರ ಮಾತಾಡಬೇಕಾಗಿತ್ತು. ಅದಕ್ಕಿಂತ ಮೊದಲು ಕ್ಷಮೆ ಕೇಳಬೇಕಾಗಿತ್ತು ಎಂದಾಗ ಅವರಿಗೆ ಆಶ್ಚರ್ಯವಾಗಿತ್ತು. ಕ್ಷಮೆ ಕೇಳುವಂತಹ ತಪ್ಪು ನೀವು ಏನೂ ಮಾಡಿಲ್ಲ, ಅದೆಲ್ಲ ನನಗೆ ಕಾಮನ್ ಉತ್ತರಿಸಿದರು ಸುಮನಾ ಶೆಣೈ. ಬನ್ನಿ ಕೂತ್ಕೊಳ್ಳಿ ಎಂದು ಅವಳನ್ನು ಆತ್ಮೀಯವಾಗಿ ಆಹ್ವಾನಿಸಿದ್ದರು. ಇವತ್ತು ನೀವು ಒಬ್ಬರೇ ಬಂದಿದ್ದೀರಾ, ಎಲ್ಲಿ ನಿಮ್ಮ ಹಸ್ಬೆಂಡ್ ಎಂದು ಸುಮನಾ ಅವರು ಅವಳನ್ನು ಪರಿಶೀಲನಾತ್ಮಕವಾಗಿ ನೋಡುತ್ತಾ ಪ್ರಶ್ನಿಸಿದಾಗ, ಅದು ಮೇಡಮ್, ನಾನು ಅವರಿಗೆ ನಿಮ್ಮನ್ನು ಮೀಟ್ ಮಾಡೋಕೆ ಬರ್ತಾ ಇದ್ದೀನಿ ಅಂತ ಹೇಳಿಲ್ಲ ಎಂದು ಹೇಳಿದಾಗ ಅವರಿಗೆ ತುಸು ಆಶ್ಚರ್ಯವೇ ಆಗಿತ್ತು. ನೀವು ನನ್ನ ಹತ್ರ ಕ್ಷಮೆ ಕೇಳೋಕೆ ಅಂತ ಬರುವ ಅವಶ್ಯಕತೆಯೇ ಇರಲಿಲ್ಲ. ಮೇಡಮ್, ನಂದೊಂದು ರಿಕ್ವೆಸ್ಟ್, ನಾನು ನಿಮಗಿಂತ ತುಂಬ ಚಿಕ್ಕವಳು, ದಯವಿಟ್ಟು ನನ್ನನ್ನು ಏಕವಚನದಲ್ಲೇ ಮಾತಾಡಿಸ್ತೀರಾ ಎಂದು ಅವರ ಬಳಿ ಹೇಳಿದಾಗ ಸುಮನಾ ಅವರಿಗೂ ಅದು ಹಿತವೆನಿಸಿತ್ತು. ಅವರು ನಸುನಕ್ಕರು. ಓ, ಅದಕ್ಕೇನಂತೆ, ನಂಗೂ ನಿನ್ನ ಏಜ್ನ ಒಬ್ಬಳು ಮಗಳಿದ್ದಾಳೆ, ನಿನ್ನಿಷ್ಟದ ಹಾಗೆ ಕರೀತೀನಿ ಒಪ್ಪಿಗೆ ಇತ್ತರು. ಅಂದರೆ ನೀನು ನನ್ನ ಮೀಟ್ ಮಾಡೋಕೆ ಬಂದಿರುವ ಉದ್ದೇಶವೇ ಬೇರೆ ಅನಿಸುತ್ತೆ. ಸರಿ, ಏನು ವಿಷಯ ಹೇಳು. ಮೊದಲನೇದಾಗಿ ನಾನು ನಿಮ್ಮ ಹತ್ರ ಬಂದಿರೋ ವಿಷಯವನ್ನು ನನ್ನ ಹಸ್ಬೆಂಡ್ ಹತ್ರ ಹೇಳಬೇಡಿ ಮೇಡಮ್. ಆವತ್ತು ತುಂಬ ಒರಟಾಗಿ ಬಿಹೇವ್ ಮಾಡಿದ್ದೆ. ಅದಕ್ಕಾಗಿ ಮತ್ತೊಮ್ಮೆ ನಿಮ್ಮ ಕ್ಷಮೆ ಯಾಚಿಸ್ತೀನಿ. ಒಂದೇ ಒಂದು ಸಲ ಕ್ಷಮಿಸಿದ್ದೀನಿ ಅಂದ್ಬಿಡಿ ಮೇಡಮ್, ಆಗ ನನ್ನ ಮನಸ್ಸಿಗೆ ನೆಮ್ಮದಿಯಾಗುತ್ತೆ. ಆಯಿತು, ನೀನು ನನ್ನ ಮಗಳ ಹಾಗೆ ಅಂದಮೇಲೆ ಕ್ಷಮಿಸಿದ್ದೀನಿ ಅಂತಾನೆ ಅರ್ಥ. ಈಗ ಹೇಳು, ನೀನು ಇಲ್ಲಿಗೆ ಬಂದಿರುವ ಉದ್ದೇಶವಾದರೂ ಏನು? ಬರೀ ಕ್ಷಮಾಪಣೆ ಕೇಳೋಕೆ ನೀನು ಇಲ್ಲಿಗೆ ಬಂದ ಹಾಗೆ ಕಾಣಿಸ್ತಿಲ್ಲ ನನಗೆ ಸುಮನಾ ಅವಳನ್ನೇ ಪರಿಶೀಲನಾತ್ಮಕವಾಗಿ ನೋಡುತ್ತಾ ಹೇಳಿದಾಗ ಅವಳು ತಲೆ ತಗ್ಗಿಸಿದಳು. ಈಗಲೂ ಅವಳಿಗೆ ತುಸು ಸಂಕೋಚವಿತ್ತು. ಅದು ನಾನು ವೇದಾಂತ್ಗೆ ತಕ್ಕ ಹೆಂಡತಿಯಾಗಬೇಕು ಅಂತ ನಿರ್ಧರಿಸಿದ್ದೀನಿ. ಅದಕ್ಕೆ ನನಗೆ ನಿಮ್ಮ ಸಹಾಯ ಬೇಕಾಗಿತ್ತು. ನಾನು ನಿಮಗೆ ಹೊಸದಾಗಿ ಹೇಳುವ ಅವಶ್ಯಕತೆ ಏನೂ ಇಲ್ಲ ಅಂದ್ಕೊಂಡಿದ್ದೀನಿ. ವೇದಾಂತ್ ಯಾವ ಸಮಸ್ಯೆಗೋಸ್ಕರ ನಿಮ್ಮ ಹತ್ರ ಸಲಹೆ ಕೇಳೋಕೆ ನನ್ನನ್ನು ಕರ್ಕೊಂಡು ಬಂದಿದ್ರೋ ಆ ಸಮಸ್ಯೆಯನ್ನು ನೀವು ಸರಿಪಡಿಸಿಕೊಡ್ತೀರಿ ಅನ್ನೋ ನಂಬಿಕೆ ಮೇಲೆ ಇಲ್ಲಿಗೆ ಬಂದಿದ್ದೀನಿ ಮೇಡಮ್. ಅದಕ್ಕಾಗಿಯೇ ನೀವು ಕೇಳುವ ಪ್ರಶ್ನೆಗಳಿಗೆ ನನ್ನಿಂದ ಆದಷ್ಟು ಸರಿಯಾದ ಉತ್ತರ ಹೇಳಬೇಕು, ನಿಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಕೊಡಬೇಕು ಅಂತ ಎಂದು ಮೆಲ್ಲನೆ ಉಸುರಿದಾಗ ಸುಮನಾ ಅವರಿಗೆ ನಂಬಲೇ ಸಾಧ್ಯವಾಗಿರಲಿಲ್ಲ. ಸನ್ನಿಧಿ ಬಂದು ಹೋಗಿ ಒಂದು ವಾರವಾದ ಬಳಿಕ ವೇದಾಂತ್ ಅವರನ್ನು ಮೀಟ್ ಮಾಡಿದ್ದ. ಅವಳು ತನ್ನ ಬಳಿ ಹೇಳಿ ನೊಂದುಕೊಂಡಿದ್ದನ್ನು ಅವರ ಮುಂದೆ ಹೇಳಿ, ಮೇಡಮ್, ಅವಳು ನನ್ನ ಜೊತೆ ಹೊಂದಿಕೊಳ್ಳೋಕೆ ಇನ್ನೂ ಸ್ವಲ್ಪ ಕಾಲಾವಕಾಶ ಕೇಳಿದ್ದಾಳೆ. ಯಾವುದೇ ಕಾರಣಕ್ಕೂ ಬಲವಂತ ಮಾಡಿ ಇಲ್ಲಿಗೆ ಕರ್ಕೊಂಡು ಬರಲ್ಲ ಅಂತ ನಾನವಳಿಗೆ ಮಾತು ಕೊಟ್ಟಿದ್ದೀನಿ ಎಂದು ಅವಳ ಪರಿಸ್ಥಿತಿಯನ್ನು ಅವರಿಗೆ ವಿವರಿಸಿ ಹೇಳಿದ್ದ. ಸನ್ನಿಧಿ ಸ್ವಲ್ಪ ನೊಂದುಕೊಂಡರೂ ವೇದಾಂತ್ ಅದರ ಇಮ್ಮಡಿ ನೋವು ಅನುಭವಿಸುತ್ತಾನೆ ಎಂದು ಸುಮನಾ ಅವರಿಗೆ ಅರಿವಾಗಿತ್ತು. ಅವರಿಬ್ಬರ ಮಧ್ಯೆ ಇದ್ದ ಸಮಸ್ಯೆ ಆದಷ್ಟು ಬೇಗ ಬಗೆಹರಿಯಲಿ ಎಂದು ಅವರು ಆಶಿಸಿದ್ದರು. ಸನ್ನಿಧಿ ಇನ್ನು ಮುಂದೆ ತನ್ನ ಬಳಿ ಬರಲ್ಲ ಎಂದು ಅಂದುಕೊಂಡಿದ್ದರು ಸುಮನಾ. ಮೂರು ತಿಂಗಳ ಬಳಿಕ ಅವಳಾಗಿಯೇ ತನ್ನ ಬಳಿ ಬಂದಾಗ ಆಶ್ಚರ್ಯದಿಂದ ಅವಳತ್ತ ನೋಡಿದ್ದರು. ತಗ್ಗಿಸಿದ ಅವಳ ಅವಳ ಮುಖವನ್ನು ನೋಡಲು ಕೆನ್ನೆಯ ಮೇಲೆ ರಂಗು ಕಾಣಿಸಿತು. ನಿನ್ನ ಇಲ್ಲಿಗೆ ಕಳುಹಿಸಿದ್ದು ಯಾರು ಎಂದು ಪ್ರಶ್ನಿಸಿದಾಗ ಯಾರೂ ಕಳಿಸಿಲ್ಲ ಮೇಡಂ, ನಾನಾಗಿ ಬಂದೆ ಎಂದು ಉತ್ತರಿಸಿದಳು ಸನ್ನಿಧಿ. ಈ ನಿರ್ಧಾರಕ್ಕೆ ಕಾರಣ ಏನು ಅಂತ ಕೇಳಬಹುದಾ? ನನ್ನ ಗಂಡ ವೇದಾಂತ್ ನನ್ನ ಮೇಲೆ ಪ್ರಾಣಾನೇ ಇಟ್ಕೊಂಡಿದ್ದಾನೆ. ಅವನ ಪ್ರೀತಿ ಹಾಗೂ ಒಳ್ಳೆಯತನ ನನ್ನ ಇಲ್ಲಿವರೆಗೂ ಕರ್ಕೊಂಡು ಬಂತು. ಅವನಿಗೆ ತಕ್ಕ ಹೆಂಡತಿಯಾಗಿರಬೇಕು ಅನ್ನೋ ಆಸೆ ಎಂದು ಉತ್ತರಿಸಿದಳು ಸನ್ನಿಧಿ. ತುಂಬ ಸಂತೋಷ ಸನ್ನಿಧಿ, ನಿನ್ನ ನಿರ್ಧಾರ ತುಂಬ ಒಳ್ಳೆಯ ನಿರ್ಧಾರ. ಸಮಸ್ಯೆ ಇಲ್ಲದ ಮನುಷ್ಯರು ಯಾರಿರ್ತಾರೆ ಹೇಳು? ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಅದಕ್ಕೆ ಸೊಲ್ಯೂಷನ್ ಕಂಡು ಹಿಡಿಯಲೇಬೇಕು. ನನ್ನಿಂದ ಬೇರೆಯವರಿಗೆ ತೊಂದರೆ ಆಗಬಾರ್ದು ಅಂತ ಬಂದ್ಯಲ್ಲ, ಅದು ತುಂಬ ಸಂತೋಷದ ವಿಷಯ. I am really happy. Madam, ನಾನು ಹೀಗೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೋಬೇಡಿ. ನನ್ನ ಸಮಸ್ಯೆ ಬಗೆಹರಿಯುತ್ತಾ? ಮತ್ತೆ ಅದಕ್ಕೆ ಎಷ್ಟು ಸಮಯಾವಕಾಶ ಬೇಕಾಗಬಹುದು? ಅವಳು ಅವರನ್ನು ಪ್ರಶ್ನಿಸಿದಾಗ ಖಂಡಿತ ಬಗೆಹರಿಯುತ್ತೆ. ನಿನಗ್ಯಾಕೆ ಆ ಸಂದೇಹ ಬಂತು? ಅವಳ ಮುಖವನ್ನೇ ನೋಡುತ್ತಾ ಪ್ರಶ್ನಿಸಿದರು ಸುಮನಾ. ಮೇಡಂ, ಸಮಸ್ಯೆ ಬಗೆಹರಿಯದಿದ್ರೆ ವೇದಾಂತ್ ತನ್ನ ಜೀವನದ ಸುಖ ಸಂತೋಷ ಎಲ್ಲವನ್ನೂ ಕಳೆದುಕೊಂಡು ಬದುಕ್ತಾ ಇದ್ದಾನೆ. ಅದು ನನ್ನಿಂದಾಗಿ ಅಂತ ನಾನು ಮಾನಸಿಕವಾಗಿ ಗಿಲ್ಟಿ ಫೀಲಿಂಗ್ನಿಂದ ನರಳ್ತಾ ಇದ್ದೀನಿ. ಹಾಗಂತ ಅವನಿಂದ ದೂರ ಹೋಗಲು ನನ್ನ ಕೈಯಲ್ಲಿ ಸಾಧ್ಯನೇ ಆಗ್ತಾ ಇಲ್ಲ. ನಂಗವನು ಬೇಕು, ಅವನ ಪ್ರೀತಿ ಬೇಕು. ಅವನಿಂದ ದೂರವಾಗಿ ಒಂದು ಕ್ಷಣನೂ ಜೀವನ ಮಾಡೋಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀನಿ ನಾನು. ಅವರೊಂದಿಗೆ ಜೀವನ ಹಂಚಿಕೊಳ್ಳೋಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ. ಅದು ಯಾವ ಕಾರಣಕ್ಕೆ ಅಂತ ಗೊತ್ತೇ ಆಗ್ತಾ ಇಲ್ಲ. ಆದಷ್ಟು ಬೇಗ ಸಮಸ್ಯೆ ಬಗೆಹರೀಲಿ ಅನ್ನೋದು ನನ್ನಾಸೆ ಎಂದು ತನ್ನ ಮನದ ಆಸೆಯನ್ನು ಅವರ ಮುಂದಿಟ್ಟಾಗ ನೀನು ಹೇಳುವ ಹಾಗೆ ಎಲ್ಲರಿಂದ ಮುಚ್ಚಿಟ್ಟು ನಿನ್ನ ಈ ಸಮಸ್ಯೆಗೆ ಪರಿಹಾರ ಸಿಗಬಹುದು ಅಂತ ನನಗೆ ಅನ್ನಿಸ್ತಾ ಇಲ್ಲ. ಅದಕ್ಕೆ ನಿಮ್ಮ ಮನೆಯವರ ಸಹಕಾರವೂ ಬೇಕಾಗಬಹುದು. ಇಂತಹ ಸಮಸ್ಯೆಗಳಿಗೆ ಒಂದೇ ದಿನದಲ್ಲಿ ಪರಿಹಾರ ಸಿಗಲ್ಲ. ಕೆಲವೊಮ್ಮೆ ತಿಂಗಳುಗಳು, ವರ್ಷಗಳೇ ಬೇಕಾಗುತ್ತೆ. ಆದಷ್ಟು ಬೇಗ ನಿನ್ನ ಸಮಸ್ಯೆ ಬಗೆಹರೀಲಿ ಅಂತ ನನ್ನ ಹಾರೈಕೆ. Wish you all the best. Sumana ಅವರು ಆ ಕೇಸ್ಗೆ ಸಂಬಂಧಪಟ್ಟಂತಹ ಕೆಲವು ಪ್ರಶ್ನೆಗಳನ್ನು ಕೇಳಿ ಅವಳಿಂದ ಉತ್ತರಗಳನ್ನು ಪಡೆದುಕೊಂಡರು. ವೇದಾಂತ್ ಹೇಳಿದ್ದಕ್ಕೂ ಅವಳು ಹೇಳಿದ್ದಕ್ಕೂ ಸಾಮ್ಯತೆ ಇತ್ತು. ತಮ್ಮ ಇಬ್ಬರ ಮದುವೆಯಾದರೂ ಅವಳ ಡಿಗ್ರಿ ಎಕ್ಸಾಮ್ ಮುಗಿಯುವವರೆಗೂ ತಾವಿಬ್ಬರೂ ಫ್ರೆಂಡ್ಸ್ ಥರ ಜೀವನ ಮಾಡುತ್ತಿದ್ದುದಾಗಿ ಹೇಳಿದ್ದ ವೇದಾಂತ್. ಅಂದು ಅಮಾವಾಸ್ಯೆಯ ರಾತ್ರಿ ನಡೆದ ಘಟನೆಯನ್ನು ಅವರಿಗೆ ತಿಳಿಸಿದ್ದ. ಮೊದಲ ರಾತ್ರಿಯ ದಿನ ನಡೆದ ಘಟನೆಯನ್ನು ಅವರಿಗೆ ತಿಳಿಸಿದ್ದ. ಮೊದಮೊದಲು ಅವರ ಕೆಲವೊಂದು ಪ್ರಶ್ನೆಗಳಿಗೆ ಅವಳಿಗೆ ಉತ್ತರ ಹೇಳಲು ಮುಜುಗರವಾಗುತ್ತಿದ್ದರೂ ನಿಧಾನವಾಗಿ ಉತ್ತರಿಸುತ್ತಿದ್ದಳು ಸನ್ನಿಧಿ. ನೀನಿನ್ನು ಮನೆಗೆ ಹೋಗಬಹುದು. ಮುಂದಿನ ಸಲ ಬರುವಾಗ ನಿಮ್ಮ ತಾಯಿಯನ್ನ ಕರ್ಕೊಂಡು ಬರೋಕಾಗುತ್ತಾ ಎಂದು ಅವರು ಪ್ರಶ್ನಿಸಿದಾಗ ಮೇಡಂ, ನಾನಿನ್ನೂ ಅಮ್ಮಂಗೆ ಏನೂ ಹೇಳಿಲ್ಲ. ಅವರಿಗೆ ಹೇಳಿ ಕನ್ವಿನ್ಸ್ ಮಾಡಿ ಕರ್ಕೊಂಡು ಬರಬೇಕಾದ್ರೆ ಒಂದು ವಾರ ಟೈಮ್ ಕೊಡ್ತೀರಾ? ಸುಮನಾ ಅವರನ್ನು ರಿಕ್ವೆಸ್ಟ್ ಮಾಡಿದ್ದಳು ಸನ್ನಿಧಿ. ಆಗಲಿ, ಅದಕ್ಕೇನಂತೆ. ಹಾಗೆ ಇನ್ನೊಂದು ಪ್ರಶ್ನೆ, ನೀನ್ಯಾಕೆ ವೇದಾಂತ್ನಿಂದ ಈ ವಿಷಯ ಮುಚ್ಚಿಡಬೇಕು ಅಂತ ಹೇಳಿದ್ದು? ಅದಕ್ಕೇನಾದರೂ ಕಾರಣ ಇದೆಯಾ? ಸುಮನಾ ಅವರು ಪ್ರಶ್ನಿಸಿದಾಗ ಇಲ್ಲ ಮೇಡಂ, ಅಂಥ ಕಾರಣ ಏನೂ ಇಲ್ಲ. ಅದು ಅವನಿಗೆ ಗೊತ್ತಾಗದ ಹಾಗೆ ನನ್ನ ಸಮಸ್ಯೆಯನ್ನ ಪರಿಹಾರ ಮಾಡಿಕೊಂಡು ಅವನಿಗೆ ಸರ್ಪ್ರೈಸ್ ಕೊಡಬೇಕು ಅನ್ನುವುದಷ್ಟೇ ನನ್ನ ಉದ್ದೇಶ. ಅವನು ನನಗೆ ಉಡುಗೊರೆಗಳ.
ರಾಶಿಯನ್ನೇ ತಂದುಕೊಡ್ತಾನೆ. ಆದ್ರೆ ಅವನ ಪ್ರೀತಿಗೆ ಪ್ರತಿಯಾಗಿ ನಂಗೆ ಏನನ್ನೂ ಕೊಡೋಕೆ ಸಾಧ್ಯ ಆಗ್ಲಿಲ್ಲ ಅದಕ್ಕಾಗಿ ಎನ್ನುತ್ತಾ ನಕ್ಕಾಗ ಅವಳ ಪ್ರಖರ ಕಣ್ಣುಗಳನ್ನೇ ನೋಡುತ್ತಾ ಅಂದ್ರೆ ಅವನಿಗೆ ಭರ್ಜರಿಯಾದ ಗಿಫ್ಟನ್ನು ಕೊಡ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದೀಯಾ ಅನ್ನು. ಇಷ್ಟು ಮುದ್ದಾದ ಹುಡುಗಿ ತನ್ನನ್ನೇ ಗಿಫ್ಟ್ ಮಾಡ್ತಾಳೆ ಅಂದ್ರೆ ಅವನು ತುಂಬಾ ಅದೃಷ್ಟ ಮಾಡಿದ್ದಾನೆ. ಆ ಸಮಯ ಆದಷ್ಟು ಬೇಗ ಬರಲಿ ಅಂತ ನಾನು ಶುಭ ಹಾರೈಸ್ತೀನಿ ಎಂದು ಸುಮನಾ ಅವರು ಹೇಳಿದಾಗ ಅವರ ಮಾತು ಕೇಳಿ ಅವಳು ನಾಚಿ ನೀರಾಗಿದ್ದಳು. ಮುಖ ತಗ್ಗಿತು. ಕೆನ್ನೆಗಳಲ್ಲಿ ನವಿರಾಗಿ ರಂಗು ಇಣುಕಿತು. ಕಣ್ಣ ರೆಪ್ಪೆಗಳು ಕೆನ್ನೆಯ ಮೇಲೆ ಮಲಗಿದ್ದವು. Thank you ಎನ್ನುತ್ತಾ ಅವಳು ಅಲ್ಲಿಂದ ಹೊರಟಿದ್ದಳು. ಅವಳು ನೇರವಾಗಿ ಮನೆಗೆ ಬರಲಿಲ್ಲ. ಬದಲಾಗಿ ತಾಯಿ ಮನೆಗೆ ಹೋಗಿದ್ದಳು. ತಂದೆಯ ಮೇಲಿನ ಸಿಟ್ಟಿನಿಂದ ಅಲ್ಲಿಗೆ ಹೋಗಬಾರದೆಂದುಕೊಂಡಿದ್ದಳು ಸನ್ನಿಧಿ. ಆದರೆ ತನ್ನ ಸಮಸ್ಯೆ ಪರಿಹಾರವಾಗಬೇಕೆಂದರೆ ಇಂದವಳು ತಾಯಿಯನ್ನು ಕಾಣಲೇಬೇಕಾಗಿತ್ತು. ಈ ಹೊತ್ತಿನಲ್ಲಿ ಹೋದರೆ ಮನೆಯಲ್ಲಿ ಯಾರೂ ಇರುವುದಿಲ್ಲ ಎಂದು ಅವಳಿಗೆ ಗೊತ್ತಿತ್ತು. ತಾಯಿಯೊಬ್ಬರೇ ಸಿಗುತ್ತಾರೆ, ಅವರ ಬಳಿ ಆರಾಮವಾಗಿ ಮಾತಾಡಬಹುದು ಎಂದು ತನ್ನ ಅಸಮಾಧಾನವನ್ನು ಬದಿಗೊತ್ತಿ ತವರು ಮನೆಗೆ ಹೋಗಿದ್ದಳು ಸನ್ನಿಧಿ. ಕರೆಗಂಟೆ ಸದ್ದಾದಾಗ ಯಾರು ಬಂದವರೆಂದು ನೋಡಲು ಬಂದ ಜಯಂತಿಗೆ ಮಗಳನ್ನು ಕಂಡು ತುಂಬಾ ಆಶ್ಚರ್ಯವಾಗಿತ್ತು. ಮನೆಗೆ ಬಂದ ಮಗಳನ್ನು ಆದರದಿಂದಲೇ ಸ್ವಾಗತಿಸಿ, ನಿಮ್ಮ ಪಪ್ಪ ಆಗ್ಲೇ ಊಟ ಮಾಡ್ಕೊಂಡು ಹೋದ್ರು. ನಂದಿನ್ನೂ ಊಟ ಆಗಿಲ್ಲ. ಇಬ್ರೂ ಒಟ್ಟಿಗೆ ಕೂತು ಊಟ ಮಾಡೋಣ ಎಂದು ಹೇಳಿದರು. ಊಟವಾದ ಬಳಿಕ ತಾಯಿ ಮಗಳಿಬ್ಬರೂ ಮಾತಾಡುತ್ತಾ ವಿಶ್ರಮಿಸುತ್ತಿದ್ದಾಗ ಸನ್ನಿಧಿ ತನ್ನ ಸಮಸ್ಯೆಯನ್ನು ತಾಯಿಯ ಬಳಿ ಹೇಗೆ ಹೇಳಿಕೊಳ್ಳುವುದೆಂದು ಅರ್ಥವಾಗದೆ ಚಡಪಡಿಸುತ್ತಿದ್ದಳು. ಆಗ ಜಯಂತಿಯವರು ಅವಳ ಬಳಿ ಹೇಳಿದರು. ಅಂತೂ ಈಗ್ಲಾದ್ರೂ ನಿಂಗೆ ಅಮ್ಮನ ಮನೆ ನೆನಪಾಯ್ತಲ್ಲ. ಬರೋದು ಹೇಗೂ ಬಂದಿದ್ದೀಯಾ, ಎರಡು ದಿನ ಉಳಿದುಕೊಳ್ಳುವ ಹಾಗೆ ಬರಬಾರ್ದಾಗಿತ್ತಾ ಎಂದು ನವಿರಾಗಿ ಆಕ್ಷೇಪಿಸಿದಾಗ, ಅಮ್ಮ ನಿನ್ನಿಂದ ನಂಗೊಂದು ಸಹಾಯ ಆಗ್ಬೇಕಾಗಿತ್ತು, ಮಾಡ್ತೀನಿ ಅಂದ್ರೆ ಹೇಳ್ತೀನಿ ಎಂದು ಮಗಳು ಕೇಳಿದಾಗ, ಹೇಳು ಕಂದ, ನಾನೇನು ಮಾಡಬೇಕು ಅಂತ ಖಂಡಿತ ಮಾಡ್ತೀನಿ ಎಂದು ಆಶ್ವಾಸನೆ ನೀಡಿದರು ಜಯಂತಿ. ಸನ್ನಿಧಿ ತಾಯಿಗೆ ತನ್ನ ಸಮಸ್ಯೆಯನ್ನು ವಿವರಿಸಿ ಹೇಳಿದ ಬಳಿಕ ಜಯಂತಿಯವರಿಗೆ ತುಸು ಆಘಾತವೇ ಆಗಿತ್ತು. ಅವರ ಮುಖ ಬಾಡಿತು. ತಮ್ಮ ಮುದ್ದು ಮಗಳ ಜೀವನದಲ್ಲಿ ಬಂದೊದಗಿದ ಸಮಸ್ಯೆಯಾದರೂ ಎಂತಹುದು? ಅವಳ ಜೀವನ ಸರಿಹೋದರೆ ಸಾಕು ಎಂದೆನಿಸಿತು ಜಯಂತಿಗೆ. ಮುಂದಿನ ವಾರ ಸುಮನಾ ಶೆಣೈಯವರನ್ನ ಮೀಟ್ ಮಾಡೋಕೆ ಹೋಗ್ಬೇಕಾಗಿತ್ತು. ನಿನ್ನನ್ನು ಕರ್ಕೊಂಡು ಬರೋಕೆ ಹೇಳಿದ್ದಾರೆ ಎಂದು ಸನ್ನಿಧಿ ತಾಯಿಯ ಬಳಿ ಹೇಳಿದಾಗ, ನನ್ನಿಂದ ನಿಂಗೆ ಏನಾದರೂ ಸಹಾಯ ಆಗುತ್ತೆ ಅಂದ್ರೆ ಖಂಡಿತ ನಾನು ಅವರ ಹತ್ರ ಬರ್ತೀನಿ ಎಂದು ಆಶ್ವಾಸನೆ ಇತ್ತರು. ಸನ್ನಿಧಿ ಸಂಜೆ ಮನೆಗೆ ಬಂದಾಗ ಅವಳ ಹೃದಯ ಹಕ್ಕಿಯಂತೆ ಹಾರಾಡುತ್ತಿತ್ತು. ಅವಳು ಬರುವ ಸಂದರ್ಭದಲ್ಲಿ ಕುಸುಮಾ ಅವರು ವಾಯುವಿಹಾರಕ್ಕೆಂದು ಹೊರಟಿದ್ದರು. ತಮ್ಮ ಸಮಸ್ಯೆಗೆ ಪರಿಹಾರ ಸಿಕ್ಕಷ್ಟೇ ಖುಷಿಯಾಗಿತ್ತು ಸನ್ನಿಧಿಗೆ. ಈಗ ಒಮ್ಮೆ ವೇದಾಂತ್ನನ್ನು ನೋಡಬೇಕು, ಅವನನ್ನು ಒಮ್ಮೆ ಹಗ್ ಮಾಡಬೇಕು ಎಂಬ ಆಸೆ ಉಂಟಾಗಿತ್ತು. ಆದರೆ ಫೋನ್ ಮಾಡಿ ಕರೆಯುವ ಮನಸ್ಸಾಗಲಿಲ್ಲ. ಅವಳು ತಮ್ಮ ರೂಮ್ಗೆ ಬಂದಾಗ ಅವನಿಲ್ಲದಿದ್ದರೇನಂತೆ, ಅವನು ಹಾಕಿಕೊಳ್ಳುವ ಶರ್ಟ್ ಇದೆಯಲ್ಲ, ಅದನ್ನು ಅಪ್ಪಿಕೊಳ್ಳಬೇಕೆಂದುಕೊಂಡು ವಾರ್ಡ್ರೋಬ್ ತೆರೆದಿದ್ದಳು. ಹ್ಯಾಂಗರ್ನಲ್ಲಿ ಸಾಲಾಗಿ ನೇತು ಹಾಕಿದ್ದ ವೇದಾಂತ್ನ ಶರ್ಟ್, ಪ್ಯಾಂಟ್ಗಳನ್ನು ನೋಡಿದಳು. ಅವನು ಉಪಯೋಗಿಸುತ್ತಿದ್ದ ಡಿಯೋಡ್ರೆಂಟಿನ ವಾಸನೆ ಆ ಬಟ್ಟೆಗಳಲ್ಲಿ ಇನ್ನೂ ಹಾಗೆಯೇ ಉಳಿದಿತ್ತು. ಅವನ ಇಷ್ಟದ ತಿಳಿನೀಲಿ ಬಣ್ಣದ ಶರ್ಟ್ ತೆಗೆದು ಅದನ್ನೇ ಮೃದುವಾಗಿ ಸವರಿದಳು. ಪ್ರೀತಿಯಿಂದ ಸವರಿದಾಗ.
ತಾನು ಆ ಶರ್ಟನ್ನು ಸವರುತ್ತಿದ್ದೇನೆಂದನಿಸಲಿಲ್ಲ. ಅದರ ಒಡೆಯನನ್ನೇ ಸವರಿದಷ್ಟು ಸಂತೋಷವಾಗಿತ್ತು ಸನ್ನಿಧಿಗೆ. ಅವಳು ಅವುಗಳನ್ನು ಸವರುತ್ತಾ ಹೋದಂತೆ ಅವಳ ಕೈಗಳು ಸ್ತಬ್ಧಗೊಂಡವು. ಅಂದು ಶರ್ಟ್ನ ಎದೆಯ ಭಾಗದಲ್ಲಿ ಅವಳ ಕುಂಕುಮದ ಕಲೆ ಹಾಗೆಯೇ ಉಳಿದುಕೊಂಡಿತ್ತು. ಇಷ್ಟು ದಿನಗಳಾಗಿದ್ದರೂ ಅವನು ಆ ಶರ್ಟನ್ನು ಒಗೆಯಲು ಹಾಕಿರಲೇ ಇಲ್ಲ. ತನ್ನ ಹಣೆಯ ಸಿಂಧೂರದ ಕಲೆ ಅಳಿಸಿ ಹೋಗದಿರಲೆಂದು ಅವನು ಆ ಶರ್ಟನ್ನು ಹಾಗೆಯೇ ತೆಗೆದಿಟ್ಟುಕೊಂಡಿದ್ದಾನೆಂದರಿವಾದಾಗ ಅವಳಿಗೆ ಪ್ರೀತಿಯುಕ್ಕಿ ಬಂದಿತ್ತು. Vedant, I love you. ಆದಷ್ಟು ಬೇಗ ನಮ್ಮ ಸಮಸ್ಯೆಗೆ ಪರಿಹಾರ ದೊರೆಯಲಿದೆ. I am waiting for the day. ನಾನು ಆ ದಿನಕ್ಕಾಗಿ ಕಾಯುತ್ತಿದ್ದೇನೆ ಎಂದು ಆ ಶರ್ಟನ್ನು ಎದೆಗೊತ್ತಿಕೊಂಡು ಆ ಕಲೆಯಾದ ಜಾಗದ ಮೇಲೆ ತನ್ನ ತುಟಿಯೂರಿದಳು ಸನ್ನಿಧಿ. ವೇದಾಂತ್ನನ್ನೇ ಅಪ್ಪಿಕೊಂಡಷ್ಟು, ಅವನಿಗೆ ಮುತ್ತಿಟ್ಟಷ್ಟು ಅವಳ ದೇಹ ಪುಳಕಿತಗೊಂಡಿತು. ವೇದಾಂತ್, ಸದ್ಯದಲ್ಲಿ ನಮ್ಮ ಜೀವನದ ಕಹಿ ದಿನಗಳು ಮುಗಿದುಹೋಗಲಿವೆ. ಆಮೇಲೆ ಯಾರೂ ನಮ್ಮನ್ನ ಬೇರೆ ಮಾಡೋಕೆ ಸಾಧ್ಯವಿಲ್ಲ ಎಂದುಕೊಳ್ಳುತ್ತಿದ್ದಂತೆ ಅವಳ ಸೆಲ್ ಫೋನ್ ಹೊಡೆದುಕೊಳ್ಳಲಾರಂಭಿಸಿತ್ತು. ವೇದಾಂತ್ ತನಗೆ ಕರೆ ಮಾಡಿರಬಹುದೆಂದುಕೊಂಡವಳು ತನ್ನ ಸೆಲ್ ಫೋನ್ ತೆಗೆದು ನೋಡಲು ಯಾವುದೋ ಅಪರಿಚಿತ ನಂಬರಿನಿಂದ ಬಂದ ಕರೆಯಾಗಿತ್ತು. ರಾಂಗ್ ನಂಬರ್ ಎಂದು ಸಿಟ್ಟಿನಿಂದಲೇ ಇಟ್ಟುಬಿಟ್ಟಿದ್ದಳು ಸನ್ನಿಧಿ. ಅವಳಿಗೀಗ ತೀವ್ರ ನಿರಾಸೆಯಾಗಿತ್ತು. ಅಂದವಳು ವೇದಾಂತ್ನನ್ನು ನಿರೀಕ್ಷಿಸುತ್ತಾ ಕಾಯುತ್ತಾ ಕುಳಿತಿದ್ದಳು. ಆದರೆ ಅಂದು ಸಂಜೆ ವೇದಾಂತ್ ಬರುವುದು ಲೇಟಾಗಿತ್ತು. ರಾತ್ರಿ ಎಂಟು ಗಂಟೆ ಕಳೆದಿತ್ತು. ತಂದೆ ಮತ್ತು ಮಗ ಇಬ್ಬರೂ ಒಟ್ಟಿಗೆ ಮನೆಗೆ ಬಂದಿದ್ದರು. ಅಂದು ರಾತ್ರಿ ಊಟಕ್ಕೆ ಕುಳಿತಾಗ ಕುಸುಮಾ ಅವರು ಸನ್ನಿಧಿಯನ್ನು ಉದ್ದೇಶಿಸಿ ಹೇಳಿದರು, ನಿನ್ನ ಫ್ರೆಂಡ್ ಕೀರ್ತನಾ ಮನೆಯಲ್ಲಿ ಎಲ್ರೂ ಚೆನ್ನಾಗಿದ್ದಾರಾ? ಫಂಕ್ಷನ್ಗೆ ಬಂದಿದ್ಲು ಅನ್ಸುತ್ತೆ. ಆದ್ರೆ ಆವತ್ತು ಅವಳ ಹತ್ರ ಸರಿಯಾಗಿ ಮಾತಾಡೋಕೆ ಆಗ್ಲಿಲ್ಲ. ಒಮ್ಮೆ ಅವಳನ್ನ ನಮ್ಮ ಮನೆಗೆ ಕರ್ಕೊಂಡ್ ಬಾ ಎಂದು ಸೊಸೆಯ ಬಳಿ ಹೇಳಿದಾಗ ಅವರ ಬಳಿ ಸುಳ್ಳು ಹೇಳಿದ್ದಕ್ಕೆ ಅವಳಿಗೆ ತುಂಬಾ ವೇದನೆ ಆಯಿತು. ಹೂಂ ಆಂಟಿ, ಅವರ ಮನೇಲಿ ಎಲ್ರೂ ಚೆನ್ನಾಗಿದ್ದಾರೆ. ಆಯ್ತು ಆಂಟಿ, ಹೇಳ್ತೀನಿ ಎಂದು ಮೆಲುವಾಗಿ ಹೇಳಿದಾಗ ವೇದಾಂತ್ ಒಮ್ಮೆ ದೀರ್ಘವಾಗಿ ಅವಳ ಮುಖ ನೋಡಿದ. ತಪ್ಪಿತಸ್ಥ ಭಾವನೆಯಿಂದಾಗಿ ಸನ್ನಿಧಿ ಮುಖ ತಗ್ಗಿಸಿದಳು. ಅವನೇಕೆ ತನ್ನನ್ನು ಹಾಗೆ ನೋಡಿದ? ಅವನಿಗೇನಾದರೂ ತನ್ನ ಮೇಲೆ ಸಂದೇಹ ಬಂದಿದೆಯಾ ಎಂದು ಸಂಶಯವಾಯಿತು ಸನ್ನಿಧಿಗೆ. ವೇದಾಂತ್ಗೆ ಸನ್ನಿಧಿ ತನ್ನಿಂದ ಯಾವುದೋ ವಿಷಯವನ್ನು ಮುಚ್ಚಿಟ್ಟಿದ್ದಾಳೆ. ತಮ್ಮ ಮನೆಯಲ್ಲಿ ಕೀರ್ತನಾ ಮನೆಗೆ ಹೋಗುವುದೆಂದು ಹೇಳಿ ಅವಳು ಇನ್ನೆಲ್ಲೋ ಹೋಗಿದ್ದಾಳೆಂದು ವೇದಾಂತ್ಗೆ ಗೊತ್ತಾಗಿತ್ತು.
ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೀನಿ. Thank you for watching.